Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಅಷ್ಟೇ ನೋಡಿರಿ, ಆರಾಮಾಗಿದ್ದೀನಿ. ಇದು ಲಾಗ್ ಬಂದು ಗಣೇಶ ಚತುರ್ಥಿ ದಿನದ ಲಾಗ್ ಆಗಿರ್ತೈತಿ. ಮಕ್ಕಳಿಗೆ ಹಾಲಿಡೇ ಐತೆ ಅಂತಂದು ನನಗೆ ಗೊತ್ತಿದ್ದಕ್ಕೆ ಸ್ವಲ್ಪ ದೋಸೆಗೆಲ್ಲ ಹಾಕಿದ್ನಿ. ಇನ್ನು ಆರಾಮ್ ತಿನ್ಕೊಂಡು ಅನ್ಕೊಂಡು ಅಡ್ಡಾಡ್ತಾರೆ ಅಂತಂದು ಸ್ವಲ್ಪ ಏಳೋದು ಲೇಟ್ ಆಯ್ತು ಇವತ್ತು. ಲೇಟ್ ಅಂದ್ರೆ ಸಿಕ್ಸ್ ಓ ಕ್ಲಾಕಿಗೆ ಹೀಗೆಲ್ಲ ಎದ್ದಿವಿ. ಅಂದರೆ ನಮ್ಮ ಮನೆಯಲ್ಲಿ ಗಣಪನ ಇಡುವ ಒಂದು ಪದ್ಧತಿ ಇಲ್ಲ, ಹೀಗಾಗಿ ಬೇಗ ಎದ್ದಾದರೂ ಏನು ಮಾಡಬೇಕು, ಮಕ್ಕಳಿಗೆ ಹಾಲಿಡೇ ಐತೆ ಅಂತಂದು ಸ್ವಲ್ಪ ಲೇಟಾಗಿ ಎದ್ದಿದ್ದಾಯ್ತು. ಇನ್ನು ಲೇಟಾಗಿ ಎದ್ದಾದಮೇಲೆ ಎಲ್ಲ ಸ್ನಾನ ಅದೆಲ್ಲ ಮುಗಿಸಿ ಮಕ್ಕಳಿಗೂ ದೋಸೆ ಎಲ್ಲ ಹಾಕಿಕೊಡತ್ತಿದ್ನಿ. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ರೆಡಿಯಾಗಿತ್ತು. ಇನ್ನು ಮಕ್ಕಳಿಗೆ ಸ್ವಲ್ಪ ಬಿಸಿ ಬಿಸಿ ದೋಸೆ ಎಲ್ಲ ಹಾಕಿಕೊಟ್ರೆ ಅವರು ತಿನ್ಕೊತಾರೆ ಅಂತಂದು ಮಕ್ಕಳ ಜೊತೆ ಮಾತಾಡ್ಕೊಂತ ಆರಾಮಾಗಿ ದೋಸೆ ಎಲ್ಲ ಮಾಡ್ಕೋತೀನಿ. ಮಕ್ಳ ಮನೆಯೊಳಗಿದ್ರೆ ಆರಾಮಾಗಿರ್ತೈತೆ ನಮ್ಮ ಜೀವನ, ಯಾಕಂದ್ರೆ ಮಾತಾಡೋರು ಮನೆಯೊಳಗೆ ಇರ್ತಾರಂತಂದು ಇಷ್ಟ, ಮತ್ತೇನಿಲ್ಲ. ಇನ್ನು ಯಾರೆಲ್ಲ ಮನೆಯಲ್ಲಿ ಗಣೇಶನ ಇಡುವ ಪದ್ಧತಿ ಇರುತ್ತೋ you are so lucky ಅಂತಲೇ ಹೇಳ್ಬೋದು. ನನಗೂ ಸ್ವಲ್ಪ ಅವಾಗವಾಗ ಫೀಲ್ ಆಗ್ತಿರತ್ತಿ, ನಮ್ಮ ಮನೆಯಲ್ಲಿ ಗಣೇಶನ ಇಡೋ ಪದ್ಧತಿ ಇಲ್ಲಲ್ಲ ಅಂತಂದು ಸ್ವಲ್ಪ ಫೀಲ್ ಆಗ್ತಿರತ್ತಿ. ಏನೂ ಗೊತ್ತಿಲ್ಲ, ಮುಂದೊಂದು ದಿನ ಇಡೋದಾದ್ರೆ ಇಡ್ತಂತಂದು ಸಮಾಧಾನ ತಗೋದಷ್ಟೇ ನೋಡಿರಿ. ಇನ್ನು ಬಿಸಿ ಬಿಸಿ ದೋಸೆ ಎಲ್ಲ ರೆಡಿ ಇದ್ದು ಮಕ್ಕಳಿಗೆ ಸ್ವಲ್ಪ ಹಾಕಿಕೊಟ್ರೆ ಅವರು ತಿನ್ಕೊಂಡು ಆಟ ಆಡೋಕೆ ಹೋಗ್ತಾರೆ. ಇವಾಗ ಅವ್ರಿಗೆ ಎಫ್ ಎ ಟು ಎಕ್ಸಾಮ್ ಬೇರೆ ನಡೆಯತೈತಿ ಮಗಳಿಗೆ. ಇನ್ನು ಸಣ್ಣ ಮಕ್ಕಳದು ಇಬ್ಬರದು ಎಕ್ಸಾಮ್ ಮುಗ್ದೈತಿ, ಇನ್ನು ದೊಡ್ಡ ಮಗಳು ಇನ್ನೂ ಎಕ್ಸಾಮ್ ನಡೆಯತೈತಿ. ಹೀಗಾಗಿ ಸ್ವಲ್ಪ ಆಟ ಆಡಬೇಡ್ರಿ ಅಂತಂದು ಅವ್ರಿಗೆ ದೋಸೆ ಎಲ್ಲ ಹಾಕಿ ತಿನ್ನಿಸಿ ಕಳಿಸಿದ್ನೆ. ಇನ್ನು ನನಗೂ ಅಷ್ಟೇ ದೋಸೆ ಬಡ ಬಡ ತಿನ್ಕೊಂಬಿಟ್ರೆ ಸ್ವಲ್ಪ ಬಿಸಿದ ತಿನ್ಕೊಂಡ್ರೆ ಟೇಸ್ಟಾಗಿರ್ತಾವೆ ಅಂತಂದು ದೋಸೆ ಎಲ್ಲ ಹಾಕ್ಕೊಂಡು ನಾನು ತಿನ್ನತ್ತೀನಿ ರೀ. ಯಾರಿಗೆಲ್ಲ ದೋಸೆ ಇಷ್ಟ ನೋಡಿರಿ ಕಮೆಂಟ್ ಮಾಡಿರಿ. ನನಗಂದ್ರೆ ಸಿಕ್ಕಾಪಟ್ಟೆ ದೋಸೆ ಅಂದರೆ ಇಷ್ಟ. ದೋಸೆ ಒಳಗೆ ಅಕ್ಕಿ ದೋಸೆ ಎಲ್ಲ ಅಷ್ಟೇ ಅಲ್ಲ, ಪಾಲಕ್ ದೋಸೆ, ಹೆಸ್ರು ಕಾಳು ದೋಸೆ, ರವೆ ದೋಸೆ, ಡಿಫ್ರೆಂಟಾಗಿ ಯಾವ ದೋಸೆ ಬಂದರೂ ಅಷ್ಟೇ ನನಗೆ ದೋಸೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈ ರೊಟ್ಟಿ ಪಲ್ಯಕ್ಕಿಂತ ಸ್ವಲ್ಪ ದೋಸೆ ಮೇಲೆ ಜಾಸ್ತಿ ಕ್ರಶ್ ಅಂತಲೇ ಹೇಳ್ಬೋದು. ಇನ್ನು ಮಧ್ಯಾಹ್ನ ಊಟಕ್ಕೂ ರೆಡಿ ಮಾಡಬೇಕಾಗಿತ್ತು. ಹೀಗಾಗಿ ಮಕ್ಕಳೆಲ್ಲ ಆಟ ಆಡಿ ಬಂದು ಸ್ವಲ್ಪ ಅಭ್ಯಾಸ ಎಲ್ಲ ಮಾಡ್ಕೊತ ಕುಂತಿದ್ರು. ಇನ್ನು ನಾನು ಅಡುಗೆಗೆ ರೆಡಿ ಮಾಡ್ಕೊತೀನಿ. ಇಲ್ಲೇ ಹುರುಳಿಕಾಳು ಪಲ್ಯ ಮಾಡತ್ತೀನಿ. ಅದು ಮೊಳಕೆ ಕಟ್ಟಿದ ಹುರುಳಿಕಾಳು ಪಲ್ಯ ಮಾಡತ್ತೀನಿ. ಇಷ್ಟು ಮಸ್ತ್ ಆಗ್ತದಂತ್ರಿ ಪಲ್ಯ, ಸಿಕ್ಕಾಪಟ್ಟೆ ಮಸ್ತ್ ಆಗ್ತೈತಿ. ಇನ್ನು ಆರೋಗ್ಯಕ್ಕಂತೂ ಹುರುಳಿಕಾಳು ಪಲ್ಯ ಸಿಕ್ಕಾಪಟ್ಟೆ ಚಲೋ ಹುರುಳಿಕಾಳು. ಇನ್ನು ಅದ್ರಾಗೂ ಮೊಳಕೆ ಬಂದೈತಲ್ಲ, ಹೀಗಾಗಿ ಭಾಳ ಕಾಳು ನೆನೆ ಹಾಕಿದ್ನೆ. ನನಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಕಾಳನ್ನ ಮಾತ್ರ ಕುಕ್ಕರಿಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಎರಡು ವಿಸಲ್ ಮಾತ್ರ ಕೂಗಿಸ್ಕೊತೀನಿ, ಜಾಸ್ತಿನೂ ಆಗಬಾರ್ದು. ಇನ್ನು ಕೂಗಿಸ್ಕೊಂಡೆಲ್ಲ ಆಯಿತು, ಸ್ವಲ್ಪ ಅವು ಮೆತ್ತಗೆಲ್ಲ ಆಗಿದ್ದು. ಇನ್ನು ಒಗ್ಗರಣೆ ಕೊಟ್ಕೋಬೇಕಲ್ಲ, ಅದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಕೊತ್ತಂಬರಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ನೆ. ಇನ್ನು ಸ್ವಲ್ಪ ನೀರೆಲ್ಲ ಬಸ್ಕೋಬೇಕಾಕೈತಿ ಹುರುಳಿಕಾಳದ್ದು, ಯಾಕಂದ್ರೆ ಸ್ವಲ್ಪ ಎಣ್ಣೆ ಒಳಗೆ ಅದನ್ನಷ್ಟು ತಾಳಿಸ್ಬೇಕಾಕೈತ್ರಿ, ಅಂದ್ರೆ ಟೇಸ್ಟಾಗಿರುತ್ತೆ ಪಲ್ಯ. ಹಾಗಾಗಿ ಅದನ್ನೆಲ್ಲ ನೀರು ಬಸಿಬಿಡ್ತೀನಿ. ನೀರೆಲ್ಲ ಬಸಿದು ಅದನ್ನ ಸ್ವಲ್ಪ ಅದು ನೀರೇನು ಉಳ್ದೈತಲ್ಲ, ಕಟ್ಟೇನು ಉಳ್ದೈತಲ್ಲ, ಅದನ್ನ ಈ ಕಟ್ಟಿನ ಸಾಂಬಾರು ಗತೆನೂ ಮಾಡ್ತಾರೆ. ಅಂದ್ರೆ ಈ ಬಸ್ಸಾರು ಅಂತೆಲ್ಲ ಮಾಡ್ತಾರೆ ನೋಡಿರಿ ಮಂಡ್ಯ ಕಡೆ, ಆ ಥರ ಎಲ್ಲ ಮಾಡ್ತಾರೆ. ಇನ್ನು ಮಾಡಿದ್ರು ಸಾಯಂಕಾಲ ಮಾಡ್ಕೊಂಡ್ರೆ ಆಯ್ತಂತಂದು ನನಗೆ ಈಗ ಕಾಳು ಪಲ್ಯ ಅಷ್ಟೇ ಮಾಡ್ಕೋತೀನಿ ನಾನು. ಇನ್ನು ಒಗ್ಗರಣೆ ಹಾಕೋಬೇಕಲ್ರಿ, ಅದಕ್ಕೆ ಒಂದು ಪಾತ್ರೆನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊತೀನಿ, ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಆಮೇಲೆ ಕರಿಬೇವು ಹಾಕ್ಕೊತೀನಿ. ನೀವು ಬೇಕಾದರೆ ಇಲ್ಲಿ ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಅಥವಾ ಹಸಿಮೆಣ್ಸಿನ್ಕಾಯಿ ಉದ್ದನ್ನ ಕಟ್ ಮಾಡ್ಕೊಂಡು ಹಾಕ್ಕೋಬೋದು. ನಾನು ಹಾಕ್ಕೊಂಡಿಲ್ಲ. ಆಮೇಲೆ ಉಳ್ಳಾಗಡ್ಡಿನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಕಲರ್ ಚೇಂಜ್ ಆಗಬೇಕಂತ ಏನು ಅವಶ್ಯಕತೆ ಇಲ್ಲ. ಸ್ವಲ್ಪ ಎಣ್ಣೆಯೊಳಗೆ ಅದನ್ನ ತಾಳಿಸ್ಬೇಕಾಕೈತಿ, ಫ್ರೈ ಮಾಡಬೇಕಾಕೈತಿ. ಆಮೇಲೆ ಅದಕ್ಕೆ ಈ ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಒಂದು ಟೊಮೆಟೊನ ಹಾಕ್ಕೊಂಡೀನಿ. ಅದು ಸಣ್ಣ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡೇನಿ. ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತೀನಿ. ನಾನಿಲ್ಲಿ ಉಪ್ಪನ್ನ ಹಾಕ್ಕೊಂಡು ಆಮೇಲೆ ಅರ್ಶಿಣ ಪುಡಿನ ಹಾಕ್ಕೊತೀನಿ. ಇಲ್ಲಿ ಯಾವುದೇ ರೀತಿ ಮಸಾಲದು ಏನು ಹಾಕೋತಿಲ್ಲ, ಸ್ವಲ್ಪ ಸಿಂಪಲ್ಲಾಗಿ ಪಲ್ಯ ಮಾಡ್ಕೋತೀನಿ. ಇನ್ನು ಉಳ್ಕೆದು ಹುರುಳಿಕಾಳು ಅದಾವಲ್ಲ, ಅವನ್ನ ಮಸಾಲೆ ಸಾಂಬಾರು ಮಾಡ್ಕೋಬೇಕಂತಂದು ಎತ್ತಿಟ್ಕೊಂಡೀನಿ. ಆಮೇಲೆ ಇಲ್ಲಿ ಹಸಿ ಖಾರ ಹಾಕ್ಕೊಂಡೀನಿ, ಅಂದ್ರೆ ಗ್ರೀನ್ ಚಿಲ್ಲಿ ಪೇಸ್ಟ್ನ ಹಾಕ್ಕೊಂಡು ಮತ್ತು ಅದನ್ನ ಫ್ರೈ ಮಾಡಬೇಕಾಕೈತಿ. ಫ್ರೈ ಮಾಡಿ ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಎಣ್ಣೆ ಒಳಗೆ ಸ್ವಲ್ಪ ಹಾಕಿ ಅದಕ್ಕೆ ಈ ಕಾಳನ್ನೆಲ್ಲ ಏನು ನೀರು ಬಸಿದಿಟ್ಟಿದ್ನಲ್ರಿ ಅವನ್ನೆಲ್ಲ ಕಾಳುಗಳನ್ನ ಹಾಕ್ಕೊಂಡು ಈಗ ಮಿಕ್ಸಪ್ ಮಾಡಿಬಿಡಬೇಕು. ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಕೈತಿ. ಇದಕ್ಕೆ ನೀರು ಹಾಕಿ ಕುದಿಸ್ಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನೀರು ಹಾಕ್ಕೋಬಾರ್ದು. ಅದಕ್ಕಂತಲೇ ನಾನು ಇನ್ನು ಕುಕ್ಕರಿಗೆ ಹಾಕಿ ಕುದಿಸ್ಕೊಂಡೀನಿ. ಇನ್ನು ನೀರು ಹಾಕೆಲ್ಲ ಕುದಿಸ್ಕೋಬೇಕಂತಂದ್ರೆ ಅದು ಅಷ್ಟು ನಂಗೆ ಇಷ್ಟ ಆಗೋಲ್ಲ ಪಲ್ಯ. ಹೀಗಾಗಿ ಎಣ್ಣೆ ಒಳಗೆ ತಳಸ್ಕೊಂಬಿಡ್ತೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊಂಡೀನಿ, ಮಕ್ಕಳಿಗೆ ಖಾರ ಅದೇನು ಆಗಬಾರ್ದು ಅಂತಂದು. ಎಲ್ಲ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಅದಕ್ಕೆ ಲಾಸ್ಟಿಗೆ ಈ ಕೊಬ್ಬರಿ ತುರಿನ ಹಾಕೋತೀನಿ ರೀ. ನಾ ಇಲ್ಲಿ ಹಸಿ ಕೊಬ್ಬರಿ ತುರಿನ ಹಾಕೋತೀನಿ. ಇಲ್ಲಂತಂದ್ರೆ ನೀವು ಒಣ ಕೊಬ್ಬರಿ ತುರಿ ಬೇಕಾದ್ರೆ ಹಾಕ್ಕೋಬೋದು. ಹಸಿಕಾಯಿನ ಒಡೆದು ಅದನ್ನ ತುರ್ಕೊಂಡು ಹಾಕ್ಕೊಂಡ್ರೆ ಟೇಸ್ಟ್ ಡಿಫ್ರೆಂಟಾಗಿರತ್ತೆ, ಸಖತ್ತಾಗಿರತ್ತೆ. ಇನ್ನು ಸ್ವಲ್ಪ ಅದನ್ನೆಲ್ಲ ಮಿಕ್ಸ್ ಆದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ಅಂದ್ರೆ ಎರಡು ಎರಡು ನಿಮಿಷ ಅದನ್ನ ಬೇಯ್ಸಕ್ಕೆ ಬಿಟ್ಟು ಬಿಡ್ಬೇಕಾಕೈತಿ. ನಾವು ನೀರದೆಲ್ಲ ಹಾಕೋಕೆ ಹೋಗಬೇಡ್ರಿ ಅಂತ ಹೇಳ್ತೀನಿ. ಇನ್ನು ಎರಡು ನಿಮಿಷ ಆಗೈತಿ. ಲಿಡ್ನ ಓಪನ್ ಮಾಡಿ ನೋಡೀನಿ, ಪಲ್ಯನೂ ರೆಡಿ ಆಗೈತಿ. ನೋಡಿರಲ್ಲ, ಇಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಹುರುಳಿಕಾಳು ಪಲ್ಯ ಟೇಸ್ಟಿಯಾಗಿ ಮಾಡ್ಕೋಬೋದು. ಟ್ರೈ ಮಾಡಿರಿ, ನಿಮ್ಗೆ ಏನಾದರೂ ಇಷ್ಟವಾದ್ರೆ. ಚಪಾತಿ ಎಲ್ಲ ರೆಡಿ ಐತಿ. ಇನ್ನು ಹುರುಳಿಕಾಳು ಪಲ್ಯ ಚಪಾತಿ ತಿಂದ್ರೆ ಮಧ್ಯಾಹ್ನ ಊಟ ಕಂಪ್ಲೀಟ್ ಆಗ್ತೈತಿ. ಇನ್ನು ರೈಸ್ ಜೊತೆ ಸಾಂಬಾರೆಲ್ಲ ಮಾಡೇನಿ. ಟೊಮೆಟೊ ಸಾಂಬಾರು ಸಿಂಪಲ್ಲಾಗಿ ಮಾಡೀನಿ, ಹೀಗಾಗಿ ಅದನ್ನೆಲ್ಲ ಶೇರ್ ಮಾಡ್ಕೊಕೆ ಹೋಗಿಲ್ಲ. ಇಷ್ಟ ಆಗಿತ್ತು ನೋಡಿರಿ ಇವತ್ತು ಮಧ್ಯಾಹ್ನದ ಊಟ. ಇನ್ನು ಸಾಯಂಕಾಲ ಸ್ವಲ್ಪ ಗಣೇಶನೆಲ್ಲ ನೋಡಿ ಬರ್ಬೇಕಂತಂದು ಹೋಗಿದ್ವಿ. ಒಂದು ಐದು ಗಣೇಶನಾದರೂ ನೋಡ್ಬೇಕಂತಂದು ಒಂದು ಐದು ಮನೆಗೆ ಹೋಗಿದ್ವಿ. ಅಲ್ಲಿ ನಮ್ಮ ಪರಿಚಯದವ್ರ ಮನೆ ಯಾರು ಜಾಸ್ತಿ ಪರಿಚಯ ಇರ್ತಾರೆ ನೋಡಿರಿ, ಅವ್ರ ಮನೆಗೆ ಮನೆಯೊಳಗೆ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ಸಖತ್ತಾಗಿ ಕುಂದ್ರಿಸಿದ್ರು ಗಣೇಶನ ಮಾತ್ರ. ಅದು ಸ್ವಲ್ಪ ನನಗೆ ಅದನ್ನೆಲ್ಲ ನೋಡಿದಾಗ ಸ್ವಲ್ಪ ಫೀಲ್ ಆಗ್ತಿರತ್ತೆ, ನಮ್ಮ ಮನೆಯೊಳಗೂ ಈ ಗಣೇಶನೆಲ್ಲ ಕುಂದ್ರಿಸಿದ್ರೆ ಚೆನ್ನಾಗಿರತ್ತಲ್ಲ ಅಂತ ಅನ್ನಿಸ್ತಿರತ್ತಿ. Don't worry, ಮುಂದೆ ಮನೆ ಕಟ್ಸಿದಾಗ ನೋಡೋಣ ಅಂತಂದು ಮತ್ತೆ ವಾಪಸ್ ರಿಲ್ಯಾಕ್ಸ್ ಆಗೋದು ಇಷ್ಟ ನೋಡಿರಿ. ಇನ್ನು ಗಣೇಶನೆಲ್ಲ ಸಖತ್ತಾಗಿ ಕುಂದ್ರಿಸಿದ್ರು. ಹಂಗೆ ಸ್ವಲ್ಪ ಅವ್ರ ಮನೆಯಲ್ಲಿ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ನಿ. ಇದಾಗಿತ್ತು ನೋಡಿರಿ ಇವತ್ತಿನ ಲಾಗ್. ಇವತ್ತಿನ ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಮತ್ತು ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂತ ಕೇಳ್ಕೊತೀನಿ. ಗಣೇಶ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇನ್ನು ಎಲ್ಲ ಗಣೇಶನೆಲ್ಲ ನೋಡೋದಾದ್ಮೇಲೆ ಮನೆಗೆ ಬಂದು ನೋಡಿರಿ. ಮನೆಗೆ ಬರೋಷ್ಟರಲ್ಲಿ ಮಕ್ಕಳು ಎಲ್ಲ ಸಿಕ್ಕಾಪಟ್ಟೆ ಸುಸ್ತಾಗಿದ್ರಿ, ಯಾಕಂದ್ರೆ ಆಟದೆಲ್ಲ ಆಡಿರ್ತಾರಲ್ರಿ, ಹೀಗಾಗಿ ಸಿಕ್ಕಾಪಟ್ಟೆ ಸುಸ್ತಾಗಿದ್ರಿ. ಮಗಂದು ಹಠ ಕೂಡ ಶುರುವಾಗಿತ್ತು. ಹೀಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Take care, bye.